ನೆಲ್ಯಾಡಿಯಲ್ಲಿ ನೂತನವಾಗಿ ನಿರ್ಮಿತಿ ಕೇಂದ್ರದ ಮೂಲಕ ನಿರ್ಮಾಣಗೊಂಡ ಗ್ರಂಥಾಲಯದ ಉದ್ಘಾಟನೆ. ನರೇಗಾ ಯೋಜನೆಯ ಮೂಲಕ ನಿರ್ಮಾಣಗೊಂಡ ಗ್ರಾಮ ಪಂಚಾಯತ್ ಗೋದಾಮ್ ಕಟ್ಟಡ ಮತ್ತು ಪುಸ್ತಕಗೂಡು ಹಾಗೂ ಗ್ರಂಥಾಲಯದ ಉದ್ಘಾಟನೆಯನ್ನು ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಸಾರಿಗೆ ಸಚಿವ, ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಎಸ್ ಅಂಗಾರರವರು ಮಾರ್ಚ್ 2ರಂದು ಉದ್ಘಾಟಿಸಿದರು.
ಇವತ್ತು ಈಗಾಗಲೇ ನಮ್ಮ ನೆಚ್ಚಿನ ಸಚಿವರು, ಜಿಲ್ಲೆಯ ಉಸ್ತುವಾರಿಗಳು ಹಾಗೂ ನಮ್ಮ ನೆಚ್ಚಿನ ನಾಯಕರು ಆಗಿರುವಂತಹ ಎಸ್ ಅಂಗಾರರವರು ಆಗಮಿಸಿ ಈಗಾಗಲೇ 3 ವಿಶೇಷ ಕಟ್ಟಡಗಳನ್ನು ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. ಅವರು ಈಗಾಗಲೇ ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ನಮ್ಮ ನೆಲ್ಯಾಡಿಯ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರು ಸಾಲು ಹಾಕಿ ಸ್ವಾಗತವನ್ನು ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ.
ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಚೇತನ, ಉಪಾಧ್ಯಕ್ಷರಾದ ಅಬ್ದುಲ್ ಜಬ್ಬರ್, ಎಪಿಎಂಸಿ ಸದಸ್ಯರಾದ ಬಾಲಕೃಷ್ಣ ಬಣಜಾಲು, ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಭಾಸ್ಕರಗೌಡ ಚಿಲಂಪಾಡಿ, ತಾಲೂಕು ಪಂಚಾಯತ್ನ ಮಾಜಿ ಸದಸ್ಯೆ ಉಷಾ ಅಂಚನ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜುಳಾ ಮೊದಲಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಸರ್ವೋತ್ತಮಗೌಡ, ಅಡ್ವೊಕೇಟ್ ನೋಟರಿ ಇಸ್ಮಾಯಿಲ್, ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಗಂಗಾಧರ ಶೆಟ್ಟಿ ಹೊಸಮನೆ, ವರ್ತಕರ ಸಂಘದ ಅಧ್ಯಕ್ಷ ರಫೀಕ್ ಸೀಗಲ್, ಕೌಕ್ರಾಡಿ ಗ್ರಾಮ ಪಂಚಾಯತ್ನ ಸದಸ್ಯ ಲೋಕೇಶ್ ಬಾಣಜಾಲು, ನೆಲ್ಯಾಡಿ ಪಂಚಾಯತ್ನ ಸದಸ್ಯರಾದ ರವಿಪ್ರಸಾದ್ ಶೆಟ್ಟಿ, ಪ್ರಕಾಶ್ ಮೊದಲಾದವರು ಉಪಸ್ಥಿತರಿದ್ದರು.
ಗೋದಾಮಿನ ಕಟ್ಟಡ ಪಂಚಾಯತ್ ಕಡೆಯಿಂದ ನರೇಗಾ ಯೋಜನೆಯ ಅಡಿಯಲ್ಲಿ ನಿರ್ಮಾಣಗೊಂಡಿರತಕ್ಕಂಥ ಕಟ್ಟಡ. ಈ ರೀತಿಯ ಗೋದಾಮುಗಳ ಸದ್ಬಳಕೆಯನ್ನು ನಾವು ಮಾಡಿಕೊಳ್ಳಬೇಕು. ಸಾಮಾನ್ಯವಾಗಿ ನಾವು ರೈತರಾಗಿ ಕೇವಲ ಬೆಳೆಯನ್ನು ಉತ್ಪಾದನೆ ಮಾಡೋದು ಮಾತ್ರ ಅಲ್ಲ, ಬೆಳೆದಂಥ ಏನು ಬೆಳೆ ಇದೆ ಅದನ್ನು ಮಾರುಕಟ್ಟೆ ಕೂಡ ನಾವೇ ಮಾಡಬೇಕು. ಆ ರೀತಿಯ ವ್ಯವಸ್ಥೆ ನಮಗೆ ಬಂದಾಗ ನಾವು ಬೆಳೆದಿರ್ತಕ್ಕಂಥ ಯಾವುದೇ ಉತ್ಪನ್ನಗಳಿರ್ಬೋದು, ಆ ಉತ್ಪನ್ನಗಳಿಂದ ನಮಗೆ ಹೆಚ್ಚು ಲಾಭ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಮೂಲಕ ನಾವು ಆರ್ಥಿಕವಾಗಿ ಕೂಡ ಗಟ್ಟಿಯಾಗಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಈ ಮಾತನ್ನು ಹೇಳ್ತೇನೆಂದರೆ, ಇವತ್ತು ಕೇಂದ್ರ ಸರ್ಕಾರ ಕೂಡ ಆ ರೀತಿಯ ವ್ಯಕ್ತಿಗಳ ಒಂದು ಆರ್ಥಿಕ ಸ್ವಾವಲಂಬನೆಗೆ ಸಂಬಂಧಪಟ್ಟಾಗೆ ಹೆಚ್ಚು ಉತ್ತೇಜನವನ್ನು ಕೊಡೋದರ ಮೂಲಕ ಸ್ವಉದ್ಯೋಗಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು ಅನ್ನತಕ್ಕಂಥ ಕಲ್ಪನೆಯನ್ನು ಇಟ್ಕೊಂಡು ನಮ್ಮ ದೇಶದ ಪ್ರಧಾನಮಂತ್ರಿಯವರು POPOP ಅಂದರೆ ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಅಂದರೆ ಒಂದು ಗುಂಪುಗಳನ್ನ ಸಂಘಟನೆಯನ್ನು ಮಾಡುವಂಥ ಒಂದು ಕೆಲಸವನ್ನು ಇವತ್ತು ಸರ್ಕಾರದ ಯೋಜನೆಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ನಮ್ಮ ದೇಶದ ದೊಡ್ಡ ಸಮಸ್ಯೆ ಜನಸಂಖ್ಯೆಯ ಸಮಸ್ಯೆ. ಎರಡನೇ ಸಮಸ್ಯೆ ನಾವು ಹೆಚ್ಚು ಮಹತ್ವವನ್ನು ಕೊಡ್ತಿದ್ರೆ ಇವತ್ತು ನಮ್ಮ ದೇಶದ ಒಳಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇತ್ತು. ನಮ್ಮ ದೇಶದ ದುರ್ದೈವ ಅಂತ ಹೇಳಬಹುದು. ಶ್ರೀಮಂತರತಕ್ಕಂಥ ಭೇದ ಭಾವಗಳು ಕೂಡ ನಿರ್ಮಾಣ ಆಗುವಂಥ ಸಾಧ್ಯತೆಗಳಿದೆ. ಅದಕ್ಕಾಗಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಎಲ್ಲರಿಗೂ ಕೂಡ ಸರ್ಕಾರಿ ಉದ್ಯೋಗವನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗೆಯೇ ಸರ್ಕಾರ ಆ ರೀತಿಯ ಉದ್ಯೋಗ ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತೇಳಿ ಸರ್ಕಾರ ಮಾತಾಡದೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಆದರೆ ಈ ಎಲ್ಲ ಸಮಸ್ಯೆಗಳನ್ನ ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ಸರ್ಕಾರ ಅರ್ಥ ಮಾಡಿಕೊಂಡು ಅದಕ್ಕೆ ಪೂರಕವಾಗಿರ್ತಕ್ಕಂಥ, ಅಂದರೆ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಇವತ್ತು ನಮ್ಮ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳು ಇರ್ಬೋದು. ಉದಾಹರಣೆಗೆ ನನ್ನ ಇಲಾಖೆಯಲ್ಲಿ ಸದ್ಬಳಕೆ ಆಗ್ತದೆ.
ಆ ರೀತಿಯಲ್ಲಿ ಸದ್ಬಳಕೆ ಆಗಿರ್ತಕ್ಕಂಥ ಹೆಡ್ ಆಫ್ the ಅಕೌಂಟ್ಗಳು ಅಲ್ಲಿ ಎಷ್ಟು ಅಮೌಂಟ್ ಇದೆ, ಇದನ್ನು ನಾವು ಎಲ್ಲವನ್ನು ಕೂಡ ಆ ರೀತಿಯ ಒಂದು ಮಾಹಿತಿಯನ್ನು ಪಡ್ಕೊಳ್ಳೋದರ ಮೂಲಕ ಇವತ್ತಿನ ಈ ರೀತಿಯ ನಿರುದ್ಯೋಗದ ಸಮಸ್ಯೆ ಇರುವ ಸಮಯದಲ್ಲಿ ನನ್ನ ಇಲಾಖೆಯಿಂದ ಯಾವ ಯಾವ ರೀತಿಯ ಯೋಜನೆಗಳನ್ನು ಈ ಸ್ವಉದ್ಯೋಗವನ್ನು ಮಾಡುವ ದೃಷ್ಟಿಯಿಂದ ಮಾಡಬಹುದು ಅನ್ನತಕ್ಕಂಥ ಯೋಚನೆಯನ್ನು ಕೂಡ ನಾನು ಮಾಡಿದ್ದೇನೆ. ಅದಕ್ಕಾಗಿ ಆ ಯೋಜನೆಗಳನ್ನ ನಾನು ಇಲ್ಲಿ ಹೇಳಲಿಕ್ಕೆ ಹೋಗುವುದಿಲ್ಲ, ಅದು ಮತ್ತೆ ಬಜೆಟಲ್ಲಿ ಘೋಷಣೆ ಆಗ್ತದೆ, ಆನಂತರ ಎಲ್ಲರಿಗೂ ಕೂಡ ಗೊತ್ತಾಗ್ತದೆ. ಆದರೆ ನನ್ನ ಉದ್ದೇಶ ಇರುವುದಿಷ್ಟೇ, ಇವತ್ತು ನಾನೊಬ್ಬ ಕೂಲಿ ಕಾರ್ಮಿಕನಾಗಿ, ನಾನೊಬ್ಬ ಕೃಷಿಕನಾಗಿ, ನಾನೊಬ್ಬ ಚುನಾಯಿತ ಪ್ರತಿನಿಧಿಯಾಗಿ, ಒಬ್ಬ ಸರ್ಕಾರದ ಸಚಿವನಾಗಿ ಈ ಎಲ್ಲ ರೀತಿಯ ಸಮಸ್ಯೆಗಳ ಬಗ್ಗೆ ನಾನು ಗಮನವನ್ನು ಕೊಟ್ಕೊಂಡು ನನ್ನ ಇಲಾಖೆಯಲ್ಲಿ ಆ ರೀತಿಯ ಸ್ವಉದ್ಯೋಗವನ್ನು ಮಾಡುವಂಥ ಯಾರು ಇದ್ದಾರೆ ಅವರಿಗೆ ಕೇಂದ್ರ ಸರ್ಕಾರದಿಂದ ಬರುವಂಥ ಸಹಾಯಧನ, ರಾಜ್ಯ ಸರ್ಕಾರದಿಂದ ಯಾವ ರೀತಿ ಸಹಾಯಧನ ಕೊಡಬಹುದು, ಆ ರೀತಿಯ ಒಂದು ಸಹಾಯಧನ ಕೊಡುವಂಥ ಸಮಯದಲ್ಲಿ ಕೆಲವು ಬ್ಯಾಂಕುಗಳಿಂದ ಏನೇನು ತೊಂದರೆಗಳಿದೆ, ಆ ಎಲ್ಲ ತೊಂದರೆಗಳನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಸರ್ಕಾರದಿಂದ ಕೊಡುವಂಥ ಯೋಜನೆ ಅತ್ಯಂತ ಸುಲಭದಲ್ಲಿ ಯಾವ ನಿರುದ್ಯೋಗಿಗಳಿದ್ದಾರೆ ಅವರಿಗೆ ಆ ದಿಕ್ಕಿಂದ ಯಾವ ರೀತಿಯಲ್ಲಿ ನಾನು ಒದಗಿಸಿಕೊಡಬೇಕು, ಆ ದಿಕ್ಕಿಂದಲೂ ಕೂಡ ಯೋಚನೆಯನ್ನು ಮಾಡಿದ್ದೇವೆ. ಅನುದಾನ ಬಂದಿದೆ, ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದೆ. ಆದರೆ ಆ ಕಟ್ಟಡದಿಂದ ನಮ್ಮ ಪಂಚಾಯತ್ಗಳಿಗೆ ಆದಾಯ ಬರಬೇಕು. ಆ ರೀತಿಯ ಒಂದು ಆದಾಯ ಬರಬೇಕಾದ್ರೆ ಆ ಏನು ಗೋದಾಮಿದೆ, ಆ ಗೋದಾಮನ್ನು ನಾವು ಸ್ಥಿತಲೀಕರಣದ ಒಂದು ವ್ಯವಸ್ಥೆಯನ್ನು ಮಾಡುವ ದಿಕ್ಕಿನಿಂದ ನಾವು ಮಾಡಿದರೆ ನಾವು ಗ್ರಾಮಾಂತರದಲ್ಲಿ ಬೆಳೆದಂಥ ಯಾವುದೇ ರೀತಿಯ ತರಕಾರಿಗಳು ಇರ್ಬೋದು, ಆ ತರಕಾರಿಗಳನ್ನು ಕೂಡ ನಾವು ಸ್ಟೋರೇಜ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಸ್ಟೋರೇಜ್ ಮಾಡೋದರಿಂದಾಗಿ ತರಕಾರಿಯ ಗುಣಮಟ್ಟವನ್ನು ಕೂಡ ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಂದರೆ ಈಗಿನ ಬಿಸಿಲಿನಲ್ಲಿ ನಾವು ತಂದಂಥ ಫ್ರೆಶ್ ತರಕಾರಿ ಅಂತೇಳಿ ಬೆಳಿಗ್ಗೆ ಅಂತ ಹೇಳ್ಬೋದು, ಸಾಯಂಕಾಲಕ್ಕೆ ಹೋಗೋ ಬಾಡಿ ಹೋಗ್ತದೆ, ಮರುದಿನಕ್ಕೆ ಅದನ್ನು ವ್ಯಾಪಾರ ಮಾಡಲಿಕ್ಕೆ ಆಗೋದಿಲ್ಲ. ಆಗ ನಮ್ಮ ತರಕಾರಿಯ ಬೇಡಿಕೆಗಳು ಕೂಡ ಕಡಿಮೆ ಆಗ್ತದೆ, ಮತ್ತು ತರಕಾರಿಗಳು ಕೂಡ ತಕ್ಷಣ ಕೆಟ್ಟು ಹೋಗುವಂಥ ಒಂದು ಪರಿಸ್ಥಿತಿ ಕೂಡ ಬರ್ತದೆ. ಅದಕ್ಕಾಗಿ ನಾವು ಒಂದಷ್ಟು ಆ ರೀತಿಯ ಕೋಲ್ಡ್ ಸ್ಟೋರೇಜನ್ನು ಮಾಡುವಂಥ ಕೆಲಸವನ್ನು ಮಾಡಿದರೆ ಅದು ತರಕಾರಿ ಇರ್ಬೋದು, ಬೇರೆ ಬೇರೆ ವಸ್ತುಗಳು ಇರ್ಬೋದು, ಅದನ್ನು ಕೂಡ ನಮ್ಮ ಪಂಚಾಯತ್ನಲ್ಲಿ ಸ್ಟೋರೇಜ್ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರ ಮೂಲಕನೂ ಕೂಡ ನಮಗೆ ಆದಾಯಗಳು ಬರಲಿಕ್ಕೆ ಸಾಧ್ಯ ಆಗುವಂಥದ್ದು. ಪಂಚಾಯತಿನ ಅಧ್ಯಕ್ಷರಲ್ಲಿ, ಪಂಚಾಯತಿನ ಸದಸ್ಯರಲ್ಲಿ ಎಲ್ಲರಲ್ಲಿ ಕೂಡ ನನ್ನ ವಿನಂತಿ ಇಷ್ಟೇ. ಇವತ್ತು ನಾವು ಗ್ರಾಮಗಳಿಗೆ ಸಂಬಂಧಪಟ್ಟಂಥ ಏನೇನು ಅಭಿವೃದ್ಧಿ ಕೆಲಸಗಳಿದೆ, ಆ ರೀತಿಯ ಅಭಿವೃದ್ಧಿ ಕೆಲಸಗಳ ಬಗ್ಗೆಯೂ ಕೂಡ ನಾವು ಕೂಡ ಗಮನವನ್ನು ಕೊಡ್ತೇವೆ. ಆದರೆ ನಮ್ಮ ಗ್ರಾಮಕ್ಕೆ ಬರುವಂಥ ಏನೇನು ಸರ್ಕಾರದ ಯೋಜನೆಗಳಿದೆ, ಇದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳು ಇರ್ಬೋದು, ಈಗ ಆ ರೀತಿಯ ವೈಯಕ್ತಿಕವಾಗಿರುವಂಥ ಯೋಜನೆಯನ್ನು ಕೊಡುವ ಸಮಯದಲ್ಲಿ ನಾವು ಪರಸ್ಪರ ಟೀಕೆಯನ್ನೇ ಮಾಡೋದು ಮಾತ್ರ. ಆ ಒಂದು ಯೋಜನೆಯನ್ನು ಜನಗಳಿಗೆ ಸುಲಭದಲ್ಲಿ ಹೇಗೆ ತಲುಪಿಸಬೇಕು ಅಂತ ಯೋಚನೆಯನ್ನು ಮಾಡೋದಿಲ್ಲ.
ಆಗ ಇಲಾಖೆಯ ಅಧಿಕಾರಿಗಳಿಗೆ ಕೇಳಿದರೆ ಇಲಾಖೆಯ ಅಧಿಕಾರಿಗಳಲ್ಲಿ ನೌಕರರ ಕೊರತೆಯನ್ನು ಕೂಡ ಕಾಣ್ತೇವೆ ನಾವು. ಈಗ VAಗಳನ್ನ ಹೇಳ್ಬೋದು, ಒಂದೊಂದು VAಗಳಿಗೆ 3 ಗ್ರಾಮ 4 ಗ್ರಾಮವನ್ನು ಕೂಡ ಚಾರ್ಜ್ ಕೊಟ್ಟದ್ದು ಉಂಟು. ಕೆಲವು VAಗಳು ಒಂದು ಗ್ರಾಮದಲ್ಲಿ ಇರ್ತಾರೆ, ಮತ್ತು ಎಲ್ಲಿ ಇರ್ತಾರೆ ಗೊತ್ತಿಲ್ಲ. ಕೆಳಗೆ 4 ಗ್ರಾಮದಲ್ಲಿ ಕೂಡ ಕೇಳಿದರೆ 4 ಗ್ರಾಮದಲ್ಲಿ ಕೂಡ ಇರುವುದಿಲ್ಲ. ಹಾಗಾದರೆ ಎಲ್ಲ VAಗಳನ್ನ ಹೇಳುವುದಿಲ್ಲ, ಒಳ್ಳೆಯ ಕೆಲಸ ಮಾಡುವಂಥ VAಗಳು ಕೂಡ ಇದ್ದಾರೆ. ಹಾಗಂತೇಳಿ ಜನಗಳ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಈ ಎಲ್ಲ ರೀತಿಯ ವ್ಯವಸ್ಥೆಯ ಒಳಗೆ ಅಧಿಕಾರಿಗಳ ಕೊರತೆ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿರ್ಬೋದು. ಆ ಎಲ್ಲ ಸಮಸ್ಯೆಗಳ ಮಧ್ಯೆಯೂ ಕೂಡ ನಾವು ಒಂದಷ್ಟು ಕೆಲಸವನ್ನು ನಮಗೆ ಮಾಡಲಿಕ್ಕೆ ಸಾಧ್ಯ ಇದೆ. ಕೂಡ ಆ ಒಂದು ಯೋಚನೆಯನ್ನು ಮಾಡಿಕೊಂಡು ಆ ರೀತಿಯ ಒಂದು ಕೆಲಸವನ್ನು ಮಾಡಬೇಕು ಅನ್ನತಕ್ಕಂಥ ಒಂದು ಮಾತನ್ನು ಈ ಒಂದು ಸಂದರ್ಭ ಹೇಳಿಕೊಂಡು ಈಗಾಗಲೇ ಒಂದಷ್ಟು ಬೇಡಿಕೆ ಬಗ್ಗೆ ಉಲ್ಲೇಖವನ್ನು ಮಾಡಿದರು. ಪಂಚಾಯತಿನ ಉಪಾಧ್ಯಕ್ಷರು ಜನತಾ ಕಾಲೋನಿಗೆ ಸಂಬಂಧಪಟ್ಟಾಗಿ ಅಲ್ಲಿಯ ಒಂದು ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕಂತ ಹೇಳಿದರು. ಇನ್ನೊಂದು ನಮ್ಮ ಹೊಸಕ್ಲು ಬಗ್ಗೆ ಹೊಸಕ್ಲು ಎಂಬ ಭಾಗದಲ್ಲಿ ಸೇತುವೆ ರಚನೆ ಬಗ್ಗೆಯೂ ಕೂಡ ಅದು ನಮ್ಮ ಗ್ರಾಮ ನಮ್ಮ ರಸ್ತೆಯ ಯೋಜನೆಯಡಿಯಲ್ಲಿ ರಸ್ತೆ ಅಭಿವೃದ್ಧಿಗೊಂಡು ಸೇತುವೆಯ ಮುಂಭಾಗದಲ್ಲಿ ಒಂದಷ್ಟು ರಸ್ತೆಯ ಅಭಿವೃದ್ಧಿ ಕೂಡ ಬಾಕಿಯಾಗಿದೆ, ಸೇತುವೆಯ ಕಾಮಗಾರಿ ಕೂಡ ಬಾಕಿ ಇದೆ. ಅದಕ್ಕಾಗಿ ಅದರ ಬಗ್ಗೆ ಯಾರು ಕೂಡ ಗಡಿಬಿಡಿ ಮಾಡಿ ಅದನ್ನು ನಾನು ಮಾಡಿಸಿಕೊಳ್ಳುವ ಕೆಲಸವನ್ನು ಕೂಡ ಮಾಡ್ತೇನೆ. ಈಗಾಗಲೇ ಸುಮಾರು 80 ಲಕ್ಷದಿಂದ 90 ಲಕ್ಷದವರೆಗೆ 1 ಕೋಟಿಯವರೆಗೆ ಆ ಸೇತುವೆಯ ಅವಶ್ಯಕತೆಗಳಿದೆ. ಬರೀ ಸೇತುವೆಯನ್ನು ಮಾತ್ರ ಮಾಡೋದಲ್ಲ, ಅದಕ್ಕೆ ಸಂಪರ್ಕದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗಿದೆ. ಆ ರೀತಿಯ ಒಂದು ಅವಶ್ಯಕತೆಗೆ ಸಂಬಂಧಪಟ್ಟಾಗೆ ಆ ಸೇತುವೆಗೆ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೇನೆ. ಯಾವ SC ಮತ್ತು ST ಜನಾಂಗದ ಕಾಲೋನಿಗಳಿದೆ, ಆ ರೀತಿಯ ಕಾಲೋನಿಗಳ ಒಂದು ಭಾಗದ ರಸ್ತೆಗಳೇನಿದೆ ಅದಕ್ಕೂ ಕೂಡ ಇನ್ನು ಎಲ್ಲೆಲ್ಲಿ ಬಾಕಿಗಳಿದೆ ಆ ರೀತಿಯ ಬಾಕಿ ಇರುವಂಥ ಭಾಗಗಳಿಗೆ ಕೂಡ ಒಂದಷ್ಟು ಅನುದಾನವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ ಅನ್ನತಕ್ಕಂಥ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿಕೊಂಡು, ವಿಶೇಷವಾಗಿ ಇವತ್ತು ನೆಲ್ಯಾಡಿ ಶಾಲೆಯ ಆ ಕೊಠಡಿಯ ಒಂದು ಬೇಡಿಕೆ ಏನಿದೆ ಅಂದರೆ, ಇವತ್ತು ಸರ್ಕಾರನೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ಪ್ರಾರಂಭ ಮಾಡಿದ ನಂತರ ಗಣನೀಯವಾಗಿ ಸರ್ಕಾರಿ ಶಾಲೆಯಲ್ಲೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಯಿತು. ಒಂದು ಅದು ಗ್ರಾಮ ಪಂಚಾಯತ್ ಮೆಂಬರಿಗೆಲ್ಲ, ಅದು MLA ಇರ್ಬೋದು, MP ಇರ್ಬೋದು, ಎಲ್ಲರಿಗೂ ಕೂಡ ಬಾಯಿಗೆ ಬಂದಾಗೆ ಬೈಯುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ. ಅದಕ್ಕಾಗಿ ತುಂಬ ಎಚ್ಚರಿಕೆಯಿಂದ ಬೈಯುವುದು ನಮಗೆ ಕೆಲವು ಸಮಯ ಆಗೋದು, ಭಯಂಕರ ಬೈಗಳಲ್ಲ. ಅಂದರೆ ಇವತ್ತು ನಮ್ಮ ಯೋಜನೆಗಳು ಕೂಡ ಅದೇ ರೀತಿಯಲ್ಲಿ ಆಗಿಬಿಟ್ಟಿದೆ, ಸರಿಯಾಗಿ ಕೊಡಲಿಕ್ಕೆ ಆಗುವುದಿಲ್ಲ. ಹಾಗಾದರೆ ಯೋಜನೆಯ ಅಂದಾಜು ವೆಚ್ಚದಲ್ಲಿ ಒಂದು ಕಿಂಡಿ ಅಣೆಕಟ್ಟನ್ನು ನಿರ್ಮಾಣ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಸುಮಾರು ಏಪ್ರಿಲ್ನ ಒಳಗಡೆ ಆ ಕಾಮಗಾರಿ ಪೂರ್ತಿ ಆಗ್ತದೆ, ಮತ್ತು ಅದು ಆ ಕುಡಿಯುವ ನೀರಿಗೆ ಕೂಡ ನಾವು ಉಪಯೋಗ ಮಾಡಲಿಕ್ಕೆ ಸಾಧ್ಯ ಆಗುವುದು. ಅದಕ್ಕೋಸ್ಕರ ಪ್ರತ್ಯೇಕವಾಗಿ ನಮ್ಮ ಈ ಭಾಗಕ್ಕೂ ಕೂಡ ಆ ರೀತಿಯ ಒಂದು ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗೆ ನಾವು ಕೊಳವೆ ಬಾವಿಯ ಜೊತೆಗೆ ನಾವು ಶಾಶ್ವತವಾಗಿರ್ತಕ್ಕಂಥ ಒಂದು ನೀರಿನ ಮೂಲವನ್ನು ಕೂಡ ನಾವು ಮಾಡುವಂಥ ಅವಶ್ಯಕತೆಗಳಿದೆ. ಅದಕ್ಕೋಸ್ಕರ ಈ ಒಂದು ಭಾಗದಲ್ಲಿ ಕೂಡ ಆ ರೀತಿಯ ಒಂದು ಡ್ಯಾಮನ್ನು ಮಾಡೋದರ ಮೂಲಕ, ಆ ಡ್ಯಾಮಿನ ಮೂಲಕ ನಾವು ಆ ರೀತಿಯ ಕುಡಿಯುವ ನೀರಿನ ಯೋಜನೆಯನ್ನು ಕೂಡ ಮಾಡಬೇಕು ಅನ್ನತಕ್ಕಂಥಕ್ಕಿಂತ ನಾವು ಯೋಚನೆಯನ್ನು ಮಾಡ್ತೇವೆ. ಆಲೆಟ್ಟಿ ಗ್ರಾಮದ ನಾಗಪಟ್ಟಣದಲ್ಲಿ ಸುಮಾರು 17 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಆ ರೀತಿಯ ಒಂದು ಡ್ಯಾಮ್ ನಿರ್ಮಾಣ ಆಗ್ತಿದೆ. ಇನ್ನೊಂದು ಗುತ್ತಿಗಾರು ಗ್ರಾಮದ ನಾಲ್ಕೂರು ಗ್ರಾಮದ ಮರ್ಕತದಲ್ಲಿ ಆ ರೀತಿಯ ಡ್ಯಾಮ್ ಆಗ್ತಾಯಿದೆ. ಇನ್ನೊಂದು ಮರ್ಕಂಜ ಗ್ರಾಮದ ತೋಟಚಾವಡಿಯಲ್ಲಿ ಆ ರೀತಿಯ ಒಂದು ಡ್ಯಾಮ್ ಆಗಿರುವಂಥದ್ದು. ಈ ರೀತಿಯಲ್ಲಿ ಸುಮಾರು 7 ಡ್ಯಾಮ್ಗಳು ಈ ಬಾರಿಯ ಒಂದು ಬಜೆಟ್ನಲ್ಲಿ ಮಂಜೂರಾಗಿ ಕಾಮಗಾರಿ ಪ್ರಾರಂಭ ಆಗಿರುವಂಥದ್ದು. ಈಗ 2013ರ ಬಜೆಟ್ಟಿನಲ್ಲಿ ಮತ್ತೆ ನಾವು ಆ ರೀತಿಯ ಡ್ಯಾಮ್ಗಳೇನಿದೆ ಆ ರೀತಿಯ ಡ್ಯಾಮ್ಗಳಿಗೆ ನಾವು ಹೆಚ್ಚು ಮಹತ್ವವನ್ನು ಕೊಡೋದರ ಮೂಲಕ ಕುಡಿಯುವ ನೀರಿನ ಒಂದು ಸೋರ್ಸನ್ನು ಶಾಶ್ವತವಾಗಿ ನಾವು ಮಾಡುವುದಕ್ಕಿಂತಲೂ ಕೂಡ ಗಮನವನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ ಅನ್ನತಕ್ಕಂಥ ಒಂದು ಮಾತನ್ನು ಈ ಒಂದು ಸಂದರ್ಭ ಹೇಳಿಕೊಂಡು, ವಿಶೇಷವಾಗಿ ವಿಶೇಷವಾಗಿ ಈ ಒಂದು ನೆಲ್ಯಾಡಿಯಿಂದ ಕಟ್ಟೆಮಜಲಾಗಿ SC colony, ST colony ಎರಡು ಕಾಲೋನಿಗಳ ಮಧ್ಯಭಾಗದಲ್ಲಿ ಆಗುವಂಥ ಪುತ್ಯೆ ರಸ್ತೆ ಇದೆ. ಈ ರಸ್ತೆ 1 ಕಿಲೋಮೀಟರ್ ರಸ್ತೆಯ ಒಂದು ಅಭಿವೃದ್ಧಿ ಆಗಬೇಕಾಗಿದೆ. ಅದಕ್ಕಾಗಿ ಗೋಳಿತೊಟ್ಟಿಯಿಂದ ಆ ಒಂದು ಭಾಗದ ಏನು ರಸ್ತೆ ಇದೆ ಅದಕ್ಕೆ ನಾವು ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡಿ ಕೆಲಸವೂ ಕೂಡ ಪ್ರಾರಂಭ ಆಗಿದೆ. ಎರಡನೇದಾಗಿ ಈ ಒಂದು ರಸ್ತೆ 1 ಕಿಲೋಮೀಟರ್ ರಸ್ತೆ ಇದೆ, ಆ ರಸ್ತೆಗೆ ಕೂಡ ಅನುದಾನವನ್ನು ಒದಗಿಸಿ ಆದಷ್ಟು ಬೇಗನೆ ಆ ಒಂದು ಕಾಮಗಾರಿಯನ್ನು ಕೂಡ ಮಾಡುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತೇವೆ ಅನ್ನತಕ್ಕಂಥ ಒಂದು ಮಾತನ್ನು ಈ ಒಂದು ಸಂದರ್ಭ ಹೇಳಿಕೊಂಡು, ವಿಶೇಷವಾಗಿ ಈ ಒಂದು ಗೋದಾಮಿನ ಉದ್ಘಾಟನೆ ಆಗಿದೆ. ಅದಕ್ಕಾಗಿ ಪಂಚಾಯತಿನ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಕೂಡ ಸೇರಿಕೊಂಡು ಅದನ್ನು ಒಂದು ಕೋಲ್ಡ್ ಸ್ಟೋರೇಜನ್ನು ನಿರ್ಮಾಣ ಮಾಡಿದರೆ ನಮ್ಮ ಈ ಭಾಗದ ರೈತರು ಬೆಳೆದಂಥ ಏನು ತರಕಾರಿಗಳಿದೆ ಅದನ್ನು ಕೂಡ ನಾವು ಸ್ಟೋರೇಜ್ ಮಾಡೋದರ ಮೂಲಕ ನಾವು ಬೇರೆ ಬೇರೆ ಭಾಗಗಳಿಗೆ ನಾವು ಮಾರಾಟವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಿರುವಾಗ ನಮ್ಮ ಭಾಗದ ತರಕಾರಿಗಳಿಗೆ ಬೇಡಿಕೆ ಜಾಸ್ತಿ ಇದೆ. ನಾನು ಉದಾಹರಣೆಗೆ ನಿನ್ನೆ ಸುಳ್ಯಕ್ಕೆ ಹೋಗಿದ್ದೆ. 1 kg ಬೆಂಡೆಕಾಯಿಗೆ 160 ರೂಪಾಯಿ ಕೆ ಜಿಗೆ. ನನಗೆ ಬೇಕದು, ಯಾಕಂದರೆ ನಮ್ಮ ಊರಿನಲ್ಲಿ ಬೆಳೆದಂಥ ತರಕಾರಿ ಏನಿದೆ ಅದು ರಾಸಾಯನಿಕ ನಾವು ಬಳಕೆ ಮಾಡೋದು ಭಾರಿ ಕಡಿಮೆ. ನಾವು ಬೇರೆ ಹಾಸನ ಬೇರೆ ಎಲ್ಲ ಭಾಗಗಳಿಗೆ ಹೋದರೂ ಕೂಡ ಅದಕ್ಕೆ ರಾಸಾಯನಿಕ ಜಾಸ್ತಿ ಹಾಕ್ತಾರೆ. ಅದರಿಂದಾಗಿ ಅವರು ಯಾವುದಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ ಅಂದರೆ ಅವರು ಆರ್ಥಿಕ ಇದಕ್ಕೆ ಬೆಳವಣಿಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಆರ್ಥಿಕ ಬೆಳವಣಿಗೆ ಹೆಚ್ಚಾಗಿ ಗ್ರಂಥಾಲಯ ಉದ್ಘಾಟನೆ ಆಗಿದೆ. ಗ್ರಂಥಾಲಯ ಉದ್ಘಾಟನೆ ಆದ ನಂತರ ಓದುಗರ ಸಂಖ್ಯೆ ಜಾಸ್ತಿ ಆಗಬೇಕು. ಬರೇ ಓದುವುದು ಮಾತ್ರ ಅಲ್ಲ, ಆ ಓದುವುದರ ಜೊತೆಗೆ ಆ ಜ್ಞಾನದಿಂದ ನಮ್ಮಲ್ಲಿ ಭಾವನೆಗಳು ಕೂಡ ಬರಬೇಕು. ನಾನು ನಿನ್ನೆ ನಮ್ಮ ಬರೆಪಾಡಿ ಪಂಚಲಿಂಗೇಶ್ವರ ದೇವಸ್ಥಾನ ಕಾರ್ಯಕ್ರಮ ಹೋಗಿದೆ. ನಾನು ಒಂದು ಮಾತನ್ನು ಅವತ್ತು ಅಲ್ಲಿ ಉಲ್ಲೇಖ ಮಾಡಿದೆ. ಸುಮಾರು 40-50 ವರ್ಷಗಳ ಹಿಂದೆ ನಮ್ಮಲ್ಲಿ ಇಷ್ಟು ಜನ ವಿದ್ಯಾವಂತರು ಇರಲಿಲ್ಲ. ಆದರೆ ಆ ವಿದ್ಯಾವಂತ ಜನಗಳಲ್ಲಿ ಭಕ್ತಿ ಇತ್ತು. ಈಗ ನಮ್ಮಲ್ಲಿ ಜ್ಞಾನವಂತರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ನಮ್ಮಲ್ಲಿ ಭಕ್ತಿಯೇ ಇಲ್ಲ, ನಮ್ಮಲ್ಲಿ ಭಾವನೆಯೇ ಇಲ್ಲ. ಯಾವುದೇ ರೀತಿಯ ಒಂದು ನೋವಾದ ಸಮಯದಲ್ಲಿ ನಮಗೆ ಆ ನೋವಿನ ಬಗ್ಗೆ ಆ ರೀತಿಯ ಕರುಣೆ ಬರಬೇಕು. ಏನು ಸಹಕಾರ ಮಾಡ್ತಾರೆ ಅದು ಎರಡನೇ ಭಾಗ. ನಮಗೆ ಕರುಣೆ ಇಲ್ಲ ಅಂತಾರೆ ನಮ್ಮಲ್ಲಿ ಮನುಷ್ಯತ್ವಗಳಿಲ್ಲಿರ್ತದೆ. ಅದಕ್ಕೋಸ್ಕರ ಇವತ್ತು ಓದುಗರ ಸಂಖ್ಯೆಯೂ ಜಾಸ್ತಿ ಆಗಬೇಕು. ಆ ಓದುಗರ ಸಂಖ್ಯೆ ಆಗುವುದರ ಜೊತೆಗೆ ಆ ರೀತಿಯ ಗುಣಗಳು ಕೂಡ ನಮ್ಮಲ್ಲಿ ಹೆಚ್ಚಾಗಬೇಕು. ಆ ರೀತಿಯ ಗುಣಗಳು ಜಾಸ್ತಿ ಆಗುವುದರ ಮೂಲಕ ನಮ್ಮನ್ನು ನಾವು ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದಾಗಿ ನಮ್ಮ ಜ್ಞಾನದ ವೃದ್ಧಿಯು ಕೂಡ ಅದು ಸಮಾಜಕ್ಕೆ ಉಪಯೋಗ ಆಗಲಿಕ್ಕೆ ಸಾಧ್ಯ ಇದೆ. ಆ ದಿಕ್ಕಿಂದಲೂ ಕೂಡ ಈ ಒಂದು ಗ್ರಂಥಾಲಯ ಆ ರೀತಿಯಲ್ಲಿ ಎಲ್ಲ ಓದುಗರ ಒಂದು ಕೇಂದ್ರವಾಗಿ ಮೂಡಿ ಬರಲಿ. ಅದರಿಂದ ಜನಗಳಿಗೆ ಕೂಡ ಒಳ್ಳೆಯದಾಗಿ
ರಸ್ತೆಗಳನ್ನು ನಿರ್ಮಿಸಿಕೊಟ್ಟು ಬಹುಶಃ ಇವತ್ತು ನಿಮಗೆ ನಾವೆಲ್ಲರೂ ಎಲ್ಲ ಈ ಗ್ರಾಮಸ್ಥರು, ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಆಡಳಿತ ಮಂಡಳಿ ಎಲ್ಲರೂ ಕೂಡ ಒಕ್ಕರಳೆಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಸರ್. ಯಾಕೆಂತ ಹೇಳಿದರೆ ಹಂತ ಹಂತವಾಗಿ ಎಲ್ಲವನ್ನು ಕೂಡ ಮಾಡಿ ನಮ್ಮ ಗ್ರಾಮದ ಅಭಿವೃದ್ಧಿಯತ್ತ ನೀವು ತಿಳಿಸಿದ ಹಾಗೆ ನಾವೆಲ್ಲ ಒಗ್ಗಟ್ಟಾಗ ಆದಾಗ ಮತ್ತು ರಾಜ್ಯಕ್ಕೆ ರಹಿತವಾಗಿ ಕೆಲಸ ಮಾಡಿದಾಗ ಜನರು ನಮ್ಮನ್ನು ಗುರುತಿಸ್ತಾರೆ, ಖಂಡಿತ ಸತ್ಯ ಅಂತ ಹೇಳಿಕೊಂಡು ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು ಸರ್. ಅದೇ ರೀತಿ ಈ ಒಂದು ಸಾರ್ವಜನಿಕ ಗ್ರಂಥಾಲಯವನ್ನು 2015-16ರಲ್ಲಿ ಪ್ರಾರಂಭವನ್ನು ಮಾಡಿರುವಂಥವರು ನಮ್ಮ ನಿರ್ಮಿತಿ ಕೇಂದ್ರದ ಹರೀಶ್ ಇಂಜಿನಿಯರ್ ಅವರು ಇದ್ದೀರಿ ಸರ್. ನೀವು ಯಶಸ್ವಿಯಾಗಿ ಈ ಕೆಲಸವನ್ನು ನೆರವೇರಿಸಿಕೊಟ್ಟಿದ್ದೀರಿ. ನಿಮಗೆ ಸಚಿವರ ಕೈಯಿಂದ ಒಂದು ಸಾಲನ್ನು ಸ್ವೀಕರಿಸಬೇಕು.
ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಹರೀಶ್ ಕುಮಾರ್, ನರೇಗಾ ಯೋಜನೆಯ ಇಂಜಿನಿಯರ್ ಮನೋಜ್ ಕುಮಾರ್, ಶ್ರೀ ಲಕ್ಷ್ಮಿ ಕಟ್ಟಡ ಕಾಮಗಾರಿಯನ್ನು ನಿರ್ವಹಿಸಿದ ಪಾಪಚ್ಚನ್ರವನ್ನು ಶಾಲು ಹೊದಿಸಿ ಸನ್ಮಾನಿಸಲಾಯಿತು.
ನುಡಿದಂತೆ ನಡೆದ ಕೆಲಸ ಕಾರ್ಯಗಳನ್ನು ಮಾಡುವವರು ಪಾಪಚ್ಚನ್ರವರು. ನಿಮಗೆ ಕೂಡ ನಮ್ಮ ನೆಲ್ಯಾಡಿ ಗ್ರಾಮ ಪಂಚಾಯಿತಿ ಮತ್ತು ಎಲ್ಲ ಗ್ರಾಮದ ಪರವಾಗಿ
ಗ್ರಾಮಕ್ಕೆ ಈಗಾಗಲೇ ಒಂದು ಗ್ರಂಥಾಲಯ ಇತ್ತು, ಅದೇ ಹಳೆಯ ಕಟ್ಟಡ. ಆದರೆ ಈಗ ಹೊಸ ಸುಸಜ್ಜಿತ ಕಟ್ಟಡಕ್ಕೆ ನಾವೀಗ ಇವತ್ತು ಉದ್ಘಾಟನೆಗೊಂಡಿದೆ. ಅದೇ ರೀತಿ ಒಂದು ಗೋದಾಮು ಕೂಡ ಉದ್ಘಾಟನೆಗೊಂಡಿದೆ. ಎಲ್ಲರೂ ಈ ಸಾರ್ವಜನಿಕರು, ಶಾಲಾ ಮಕ್ಕಳು ಈ ಒಂದು ಗ್ರಂಥಾಲಯವನ್ನು ಸದುಪಯೋಗಪಡಿಸಿಕೊಳ್ಳಿ ಅಂತ ಒಂದು ಮಾತನ್ನು ಹೇಳುತ್ತಾ, ಅದೇ ರೀತಿ ನಾವೇನೇನು ಬೇಡಿಕೆ ನೀಡಿದ್ದೇವೆ ಆ ಬೇಡಿಕೆಗೆ ಸ್ಪಂದಿಸಿದಂತಹ ಶಾಸಕರು ಹಾಗೂ ಮಾನ್ಯ ಸಚಿವರಿಗೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಎರಡು ಮಾತನ್ನು ಕೊನೆಗೊಳಿಸ್ತೇನೆ.
ಕಾರ್ಯಕ್ರಮ ನಿರೂಪಣೆಯೊಂದಿಗೆ ಸ್ವಾಗತವನ್ನು ಗ್ರಾಮ ಪಂಚಾಯತ್ನ ಸದಸ್ಯ ಜಯಾನಂದ ಬಂಟ್ರಿಯಾಲ್ ನೆರವೇರಿಸಿದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜುಳಾ ಅವರು ಧನ್ಯವಾದ ಸಮರ್ಪಿಸಿದರು.
ಗ್ರಂಥಾಲಯ ಮತ್ತು ಗೋದಾಮು ಕಟ್ಟಡ ಮತ್ತು ಪುಸ್ತಕದ ಗೂಡನ್ನು ಉದ್ಘಾಟಿಸಿ ನಮಗೆಲ್ಲ ಹಿತವಚನಗಳನ್ನು ಹೇಳಿದಂತಹ ಸನ್ಮಾನ್ಯ ಮೀನುಗಾರಿಕೆ ಬಂದರು ಹಾಗೂ ಒಳನಾಡು ಸಾರಿಗೆ ಸಚಿವರಾದಂತಹ ನಮ್ಮ ಸಚಿವ ಸರ್ ಅವ್ರಿಗೆ ಧನ್ಯವಾದಗಳನ್ನ ಈ ಸಭೆಯಲ್ಲಿ ಅರ್ಪಿಸ್ತಾ ಇದ್ದೀನಿ ಸರ್.